ಮೂರು ಜಾತ್ರೆ ಮಾಡಿ ಮೂರು ಹಾಡಿಕೆ ಮಾಡಿ ಮೂರು ಹಾಡಿಕೆ ಮಾಡಿಸಿದ್ರೆ ಇವತ್ತು ಕಸ ತಿನ್ನೋದಕ್ಕಿಂತ ತುಸ ತಿಂದು ಜನ ಇಲ್ದಿರಕ್ಕೆ ಒಟ್ಟ ಇದಕ್ಕೆ ಹಾಡುನಿಕೆ ಭಾರಿ ಅದು, ಪ್ರಶ್ನೆ ಭಾರಿ ಅದು. ಹಿಂಗಾರ ಪ್ರಶ್ನೆ ಯಾವಾಗೂ ಆಗಿದ್ದಿಲ್ಲ ಅಂತ ಅಗದಿ ಆತ್ಮವಿಶ್ವಾಸದಿಂದ ಈ ಮಾತನ್ನ ಹೇಳಾಗದೇನು. ಏನ ನೀವೇನಾರೇ ತಪ್ಪು ತಿಳ್ಕೊಂಡಿರ್ಬೇಕು, ಹೂವು ಹೆಚ್ಚು ದೇವ್ರ ಹೆಚ್ಚು ಅಂತೇಳಿ ಪ್ರಶ್ನೆ ಮಾಡಿದ್ರು ಅಂತೇಳಿ. ಆದ್ರೆ ರಾಯನ ಒಂದು ಮಾತು ಹೇಳ್ತೇನೆ, ಯಾವುದು ಒಳ್ಳೆಯದು ಅದು ಕೆಟ್ಟದ್ದು, ಕೆಟ್ಟದ್ದು ಅದು ಒಳ್ಳೆಯದು, ಯಾವುದು ಹೌದು ಅದು ಅಲ್ಲ, ಅಲ್ಲ ಅದು ಹೌದು. ಇದರೊಳಗೆ ಆ ಹೂವು ಮತ್ತು ದೇವರು, ದೇವರಿಗೆ ಹೂವು ಬೇಕಾಗ್ತೈತಿ, ಹೂವಿಗೆ ದೇವರು ಬೇಕಾಗ್ತೈತಿ. ಸುಮ್ಮ ಹಂಗೆ ಚರ್ಚೆ ಮಾಡಿ ಜನರನ್ನ ರಮಿಸಿ ನಿದ್ದಿಗೆಡಿಸ್ಬೇಕಾದ್ರೆ ಒಂದು ಏನಾರು ಮಾಡ್ಬೇಕಾಗ್ತೈತಿ ನಾವು. ಅದಕ್ಕೆ ಸೌಂದತ್ತಿ ಸಿದ್ಧಾರ್ಥ ಒಂದು ಹಾಡು ಹೇಳಿದೆ ನೋಡ್ರಿ. ನೀ ಮಾಡಿದ ನಿನ್ನ ಪಾಲಿಗೆ ಇರುವುದು, ಅದನ್ನ ಪಾಲ ಮಾಡಿ ಕೂಡ ಕ್ಯಾರಿಗೆ ಬರುವುದು, ಜಮ ಖರ್ಚ ದೇವರ ಹಂತಲ್ಲಿ ಬರಿಬೋದು.
ವಾ ವಾ ವಾ.
ಇದು ಹಿಂಗ ದೇವ್ರು ಮಾಡೋದು ಅದ, ನಾವು ಮಾಡೋದು ಅದ, ಹೂವು ಮಾಡೋದು ಅದು. ಹೂವ ಬಿಟ್ರೆ ದೇವ್ರ ಗತಿ ಐತಿ ಅಂದಿ. ಹೂವ ಹಾಕ್ಲಿಲ್ಲ ಅಂದ್ರೆ ದೇವ್ರಿಗೆ ದೇವ್ರ ಅನಾವ್ರ ಯಾರು? ಕರಿ ಕಲ್ಲು ಮ್ಯಾಗ ಹೂವ ಇಡೋದಕ್ಕೆ ದೇವ್ರ ಅಂತಾರೆ. ಅದಕ್ಕೆ ಹೂವ ಮತ್ತು ದೇವ್ರ ಅನ್ನುವಂಥದ್ದು ಎರಡೂ ಮೇಳದವ್ರು ಪ್ರಶ್ನೆ ಮಾಡ್ರಿ, ನಮ್ಗೆ ಭಾಳ ಚಂದ ಆಯ್ತು. ಬೆಳಗಿನ ಜಾವದಾಗ ಜರ ಹೂವ ಎಬ್ಸ್ ನನ್ನ ಕೈಯಾಗ ಜರ ಕೊಟ್ರಿ ಮಗನ ಬಿಡಲ್ ನಾ. ಮತ್ತೆ ನಂದು ಹೇಳ.
ಒಂದು ಗತ್ ತೊಗೊಂಡ ಬಿಡ್ ಕಕ್ಕ ನೀರು.
ಜೋಕುಮಾರ ಕತ್ತಿ ಹೊಟ್ಟೆ ಹುಟ್ಟಿದ್ದು ನಿಜ, ಕರೆಕ್ಟ್ ಐತಿ.
ಅದು ಕರೆಕ್ಟ್ ಐತಲ್ಲ, ಆನ್ಸರ್ ಕರೆಕ್ಟ್.
ಕಾಮನ್ ಹುಟ್ಟಿದ್ದು ಸ್ವಲ್ಪ ದೋಷ ಐತಿ,
ಅದಕ್ಕೆ ಹಿಂದಗಡೆ ಹೇಳ್ತೇವೆ ಅಂದ್ರಲ್ಲ.
ಹಂಗ ಬೇಡ. ಕಾಮನ್ ಹುಟ್ಟಿದ್ದು ರಾಮ್ ಪರ್ಯದಾಗ ಕೆಟ್ಟ ಭಾಷೆ ಐತಿ, ಅದನ್ನ ಮಾತಾಡೋದು ಬೇಡ. ಬೇಕ್ರಿ. ಎರಡು ಮೇಳದವ್ರು ಫೋನ್ ಹಚ್ಚಿರಿ ಹೇಳ್ತೇನೆ, ನನಗೆ ತಿಳಿದು ಕರೆ ಸುಳ್ಳ ನಂಗೆ
ಹಾ.
ಏ ಬಾ.
ಅದಕ್ಕೆ ಹಾ.
ಅವು ಕೆಟ್ಟದ ಪಾಸ್ ಮಾಡಿ ಹೇಳಿದ್ಲ.
ಏ, ಬೇಡ. ನನಗೆ ನನಗೆ ಸಂತೋಷ ಏನಾಯ್ತಂದ್ರೆ ಎರಡೂ ಮೇಳದವರು ಬಹಳ ಚಂದ ಪ್ರಶ್ನೆ ಮಾಡಿದಿರಿ. ಮತ್ತು ಮಾದೇವಪ್ಪಲ್ರಿ
ಮಾಳಪ್ಪ
ಮಾಳಿಗರಾಯ ಮಾಳಿಗರಾಯ ಮಾಸ್ತರ್ ಅಂಜಿದ ಹೂವಿನ ಪಾಲ ನನಗೆ ಬತ್ತು, ಇದನ್ನ ಯಾನು ಮಾಡ್ಲಿ ಅಂತೇಳಿ. ಹೂವು ಏನೋ ಭಾಳ ಕೆಲಸ ಮಾಡಿದವು. ಮಾಳಿಗರಾಯಾಗ ಬರೋದು ಹೂವಿನ ಮಾಲಿ. ಆ
ಹಬ್ಬ ಮಾಡ್ಬೇಕಾದ್ರೆ ಮಲಿಕಟ್ಟಿ ಹಬ್ಬ ಹೋಗಿ ಬರ್ತಾವ.
ಬೀರಾಪ ಹುಟ್ಟಬೇಕಾದ್ರೆ ಹೂವ ಕಾರಣ.
ಹೇಳಿದ ಮಗ ಬೀರಪ್ಪ ಹುಟ್ಟಬೇಕಾದ್ರೆ ಹೂವ ಕಾರಣ, ಹೂ ಹೂ ಬರ್ಲಾಗ್ತಂದ್ರೆ ಬೀರಪ್ಪ ಹುಟ್ಟಲಾಗ್ತಿದ್ದ.
ಮತ್ ಹೂವಿನ ಮ್ಯಾಗ ಕುಂತ ಜೇನ್ ಹುಳ ಹೋಗಿ ಮತ್ ಇದು ಮಾಡಿಲ್ಪ ಅಲ್ಲಿ.
ಹಂಗಲ್ಲ, ಅದು ಹೆಂಗ ಅಂತಂದ್ರ ಭರಮದೇವರು ಸೇವಾ ಮಾಡೋ ಹೊತ್ತಿನಾಗ ಸಂಜೆಲಿ ಹೂವು ಬಿತ್ತಿ ಮುಂಜಾನೆ ಕೊಯ್ತಿದ್ದ, ಮುಂಜಾನೆ ಹೂವು ಬಿತ್ತಿ ಸಂಜೆಲಿ ಕೊಯ್ತಿದ್ದ.
ಅದು ಐತ್ಲ.
ಅವಾಗ ಇವ್ ನಾರಾಯಣ ಬಂದ ಹೊತ್ತಿನಾಗ ಅವಾಗ ಶಿವ ಏನ್ ಹೇಳಿದ, ನಿನ್ನ ಪೂಜೆ ನನಗೆ ಬೇಡ, ನಿನಕ್ಕಿಂತ ಭರಮದೇವ್ರ ಪೂಜೆ ಹೆಚ್ಚು ಮಾಡ್ತಾ.
ಬೆಂಕಿ ಹಚ್ಚಿದಲ್ಲಿ
ಅವಾಗ ನಾರಾಯಣ ಹೇಳಿದ, ಹುಟ್ಟ ಬಂಜಿದ ಅವನ ಕೈಲಿ ಸೇವೆ ಮಾಡ್ಕೊತೇನ ಅಂದಾಗ ಸೂರಮ್ ದೇವಿ ಸಿಟ್ಟು ಬಂದು ಬೀರಪ್ಪನ ಹೊಡೆದಳು.
ಓಹೋ,
ಸತ್ಯ ಇದ್ರ ಒಪ್ಕ. ಅದಕ್ಕೆ ಆ
ನಂದು ನಂದು ಹೆಚ್ಚಾತಿಲ್ಲ, ನಂದು ಹೆಚ್ಚಾತ್, ಪಾಲ್ ಹೆಚ್ಚಾತ್. ಅಣ್ಣ
ಏ ಹೆಚ್ಚಿಲ್ಲ.
ಏ ಹೆಚ್ಚ ಕಡಿಮೆ ಇಲ್ಲ ಅಣ್ಣ, ಮಾತ್ರ ಹೆಚ್ಚ ಕಡಿಮೆ ಇಲ್ಲ.
ಅಣ್ಣನಕ್ಕಿಂತ ಹೆಚ್ಚಾತ್ ನಂದು. ಇಲ್ಲ, ನಾನಾ ಹೆಚ್ಚಾಗವನ ಅಣ್ಣಾಗ.
ನೀವು ನೀವು ಯಾರ ಮಾಡ್ಕೊರಿ.
ನೀವು ನೀವು ನಾ ಹೇಳಾಗಿದ್ದೇನಲ್ಲ, ಎರಡೂ ಮೇಳದವರು ಎರಡು ಎರಡು ಮೇಳದವರು ಕೃಷ್ಣ ಪಾರಿಜಾತದಾಗ ಆದ್ರೆ ಕುಸುಮದ ಸಲುವಾಗಿ ಸತ್ಯ ಸುಖ ರುಕ್ಮಿಣಿಗೆ.
ಹಾ,
ಅಲ್ಲ, ಸತ್ಯಭಾಮ ಎಷ್ಟ್ ಹಠ ಮಾಡಿದಳು ಒಂದು ಪಾರಿಜಾತ ಹೂ ಸಂಬಂಧ.
ಅದಕ್ಕ ಹೂವು ಅನ್ನುವಂಥದ್ದು ಇದು ಬಹಳ ಶ್ರೇಷ್ಠ ಐತಿ. ಒಂದು ಮಾತು ಹೇಳ್ತೇನೆ ಸುಮ್ಮನೆ ನಿಮ್ಗೆ. ಒಬ್ಬ ಬಾವಿ ತೆಗೆದಿದ್ದ, ಒಬ್ಬ ಗಿಡ ಹಚ್ಚಿದ್ದ, ಒಬ್ಬ ಹೂವ ಹರ್ಕೊಂಡು ಹೋಗಿ ದೇವ್ರಿಗೆ ಕೊಟ್ಟಿದ್ದ. ದೇವ್ರು ಒಂದು ವರ ಕೊಡವಿದ್ದ, ಯಾರಿಗೆ ಕೊಡ್ಬೇಕು? ಬಾವ್ಯಾವಂತಿದ್ದ ನಾ ಬಾವಿ ತೆಗೆದಾಗ ನೀರಾಗೈತಿ, ನಾ ನೀರ್ ಹಾಕಿದಾಗ ಗಿಡ ಹುಟ್ಟೈತಿ, ನಾ ಹರ್ಕೊಂಡು ಬಂದಾಗ ಹೂವು ಬಂದೈತಿ. ಅವಾಗ ಪರಮಾತ್ಮ ಏನ್ ಹೇಳಿದ, ನೀ ಬಾವಿ ತೆಗೆದಿಕ್ಕರೆ ನೀನು ಪ್ರಾಣದಾನ ಮಾಡಿಲ್ಲ, ನೀ ನೀರ್ ಹಾಕಿದಿಕ್ಕರೆ ನೀನು ಪ್ರಾಣದಾನ ಮಾಡಿಲ್ಲ, ಹೂವು ಪ್ರಾಣದಾನ ಮಾಡಿದ್ದೆ ಅಂತೇಳಿ ಆ ದೇವರ ತಾ ಬುಡದಾಗ ಕೂತು ಹೂವ ಮ್ಯಾಗ ಇಟ್ಕೊಂಡಿದ.
ಹೂ ಪ್ರಾಣ ದಾನ ಮಾಡಿ ಪ್ರಾಣ ಹೋಗ್ತಾರ ಅದ್ರ ಪ್ರಾಣ.
ಇದು ಒಂದು ಹಂಗೈತಿ. ಇನ್ನೊಂದು ಹೆಂಗಂದ್ರೆ, ದೇವರು ಮಾಡಿದ್ದು ಆಗೋದು ಎಲ್ಲ ಸುಳ್ಳು ಅಂದವನು ಮುರಿದಾನ ಹೊಲ್ಲ.
ದೇವರ ದಯದಿಂದ ಆಗೋದ ಎಲ್ಲ, ನಾ ಅಂದವನು ಮುರ್ದಲ್ಲ.
ಅದಕ್ಕೆ ಅದು ಸುಳ್ಳಲ್ಲ, ಇದು ಸುಳ್ಳಲ್ಲ. ಇವತ್ತು ನಮ್ಮ ಸ್ಟೇಜಿಗೆ ಶೋಭೆ ತಂದ್ರಿ, ಇದು ಧನ್ಯವಾದ.